ಮಾಧ್ಯಮಗಳಿಗೆ ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ಕೂಡಿ ಇನ್ನೂ ಬಹಳ ಕೆಲಸ ಮಾಡೋದೈತೆ. ಯಾಕಂದ್ರೆ ತಾವೆಲ್ಲರೂ ತಮ್ಮ ಆಶೀರ್ವಾದದಿಂದ ನಮ್ಮ ಜಾರಕಿಹೊಳಿ ಕುಟುಂಬಕ್ಕೆ ಇಂಥ ಒಂದು ದೊಡ್ಡ ಶಕ್ತಿ ಕೊಟ್ಟರೆ ನೀವು, ಯಾಕಂದ್ರೆ ತಾವು ಎಂಥ ಶಕ್ತಿ ಕೊಟ್ಟಿಲ್ಲ ಯಾರಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ನೋಡಬಹುದು, ಇವತ್ತು ಒಬ್ಬರು MLA ಆಗ್ಬೇಕಂದ್ರ ಅಥವಾ ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೇಕಂದ್ರ, ಒಂದು ಯಾವುದೇ ಚುನಾಯಿತ ಪ್ರತಿನಿಧಿ ಆಗ್ಬೇಕಂದ್ರ ಎಷ್ಟು ತ್ರಾಸ ಆಗ್ತದೆ. ಅದು ಒಂದ ಮಾಡ್ಬೇಕಂದ್ರೆ ಭಾರಿ ತ್ರಾಸ ಆಗ್ತದೆ. ಆದ್ರೆ ನಿಮ್ಮೆಲ್ಲ ನಮ್ಮ belagavi ಜಿಲ್ಲೆ ಜನತೆ ಆಶೀರ್ವಾದ, ದೇವರ ಅನುಗ್ರಹದಿಂದ, ಮನೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ 3 ಜನ MLA ಮಾಡಿದ್ರೆ, ಒಬ್ಬರನ್ನ MLC ಮಾಡ್ರೆ, ಒಬ್ಬರನ್ನ MP ಮಾಡ್ರೆ, ಅಂದ್ರೆ ಇಂಥ ಸಣ್ಣ ಕೆಲಸ ಯಾರಿಗೂ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಕುಂತ್ಕೊಂಡ್ ಲೆಕ್ಕ ಹಾಕಿ, ನೀವು ಭಾರತ ದೇಶ ಒಳಗ ಕರ್ನಾಟಕ ರಾಜ್ಯದಲ್ಲಿ ಇರ್ಬೋದು, ದೇವೇಗೌಡರಂತ ದೊಡ್ಡ ಫ್ಯಾಮಿಲಿ ಕೆಲವು ಮಂದಿ ಆಗಿರ್ಬೋದು. ಆದ್ರೆ ಹಿಂಗೆಲ್ಲ ಆಗ್ಬೇಕಂದ್ರೆ ಸಣ್ಣ ಮಾತಲ್ಲ. ಯಾಕಂದ್ರೆ ಏನಿಲ್ಲ, ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೇಕಂದ್ರೆ ಎಷ್ಟು ಇಂಥದ್ರ 5 ಜನ ಚುನಾಯಿತ ಪ್ರತಿನಿಧಿ ಮಾಡಿದಂತ belagavi ಜಿಲ್ಲೆ ಜನತೆಯ ಉಪಕಾರನ ಯಾವತ್ತೂ ನಮ್ಮ ಕುಟುಂಬ ಮರೆಯೋದಿಲ್ಲ ಅಂತೇಳಿ ವೇದಿಕೆ ಮುಖಾಂತರ ನಾನು ಎಲ್ಲಾ ಸಮಾಜದ ಮುಖಂಡರಿಗೆ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ವಿಶೇಷವಾಗಿ ಯಾಕಂದ್ರೆ ಬಹಳ ಸಣ್ಣ ಕೆಲಸ ಅಲ್ಲ. ಮತ್ತೆಲ್ಲರೂ ನೀವು ನಾನು ಮೊನ್ನೆ ಯಾದವಾಡದಾಗ ನಮ್ಮ ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಹೇಳಿನಿ. ಯಾಕಂದ್ರೆ ಕುಟುಂಬ ರಾಜಕಾರಣಿ, ಕುಟುಂಬ ರಾಜಕಾರಣ ಅಂತ ಎಲ್ಲರೂ ಹೇಳ್ತಾರ. ನಾನು ಎಲ್ಲ ಮಂದಿ ಹೇಳಿನಿ, ಕುಟುಂಬ ರಾಜಕಾರಣ ಅಂದ್ರೆ ಇದು ನಾವು ಮಾಡತ್ತಿಲ್ಲಪ್ಪ, ಜನ ನಮ್ಮನ್ನ ಆರಿಸಿ ಕಳ್ಸತ್ತಾರ. ಅಂದ್ರೆ ಜನ ನಮ್ಮನ್ನ ಗೆಲ್ಸತ್ತಾರ. ಅಂದ್ರೆ ನಾವು ಜನ ಪ್ರೀತಿ ವಿಶ್ವಾಸ ಎಲ್ಲಿ ತಗ ಇರ್ತೈತಿ, ಜನ ನಮ್ಗೆ ಅಲ್ಲಿ ತನಕ ಆಶೀರ್ವಾದ ಮಾಡ್ತಾರೆ. ಜನ ಯಾವಾಗ ನಮ್ಗೆ ಬ್ಯಾಡ ಅಂತಾರಲ್ಲ, ನಾವು ಸುಮ್ಮನಾಗಿರ್ತೀವಿ ಅಂತ ಹೇಳಿ. ಯಾಕಂದ್ರೆ ಜನರ ಆಶೀರ್ವಾದ ಇರುತ್ತಕ ಇದಿರೋದು. ಅದಕ್ಕೆ ಕುಟುಂಬ ರಾಜಕಾರಣ ನಾವ್ ಆಗ್ಬೇಕಂತ ಆಗುದಿಲ್ಲ, ಆದ್ರೆ ದೇವರ ಅನುಗ್ರಹ ನಿಮ್ಮ ಆಶೀರ್ವಾದದಿಂದ ನಾವು ಗೆಲ್ತಾ ಇರ್ಲಿ. ಅದಕ್ಕೆ ಕುಟುಂಬ ರಾಜಕಾರಣವನ್ನು ದಯಮಾಡಿ ಯಾರು, ಯಾಕಂದ್ರೆ ಜನರ ಪ್ರೀತಿ ಇರುವವರೆಗೆ ನಾವು ಕೆಲಸ ಮಾಡ್ಬೋದು, ಜನರ ಪ್ರೀತಿ ಇಲ್ಲ ಅಂದ್ರೆ ಮಾಡಕ್ಕಾಗುದಿಲ್ಲ. ಅದಕ್ಕೆ ನಾವೆಲ್ಲ ಮುಂದಿನ ದಿನಮಾನದಲ್ಲಿ ನಾವೆಲ್ಲ ಸಮಾಜದ ಸಂಘಟನೆ ಮಾಡ್ಬೇಕು. ಇನ್ನೂ ಹೆಚ್ಚು ಒತ್ತು ಕೊಡುವಂತ ಕೆಲಸ ನಾವು ಖಂಡಿತ ಎಲ್ಲ ಸಮಾಜಕ್ಕೆ ಮಾಡ್ತೀವಿ. ವಿಶೇಷವಾಗಿ ಭಗೀರಥ ಉಪ್ಪಾರ ಸಮಾಜದ ಬಗ್ಗೆ ಹೆಚ್ಚಿನ ಕಾಳಜಿ ಇದೆ. ಇವತ್ತು ಜೊತೆ ಇನ್ನುಳಿದ ಸಮಾಜ ಬಗ್ಗೆ ಹೆಚ್ಚಿನ ಕಾಳಜಿ ಇದೆ. ಎಲ್ಲ ಸೆಪ್ಟೆಂಬರ್ ತಿಂಗಳಲ್ಲಿ ಡಿಸಿಸಿ ಬ್ಯಾಂಕ್ ವಿಚಾರ ಸಂಬಂಧಪಟ್ಟ ಚರ್ಚೆ ಮಾಡೋಣ, ಯೋಗ್ಯವಾದಂತ ಅಭ್ಯರ್ಥಿಗೆ ಆಯ್ಕೆ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಅದ್ರ
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9 News.